ಸ್ನೇಹಿತರೆ ನಮಸ್ಕಾರ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ನೋಟಿಫಿಕೇಶನ್ದಿಂದ ಬರ್ತಾ ಇರ್ತವೆ. ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತು ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಏನಾಗಿದೆ ನೋಡೋಣ. ಈರುಳ್ಳಿ ಬೆಲೆ ಬನ್ನಿ, ತಡವೇಕೆ? ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ 50 ಕೆಜಿಗೆ ನೋಡೋದಾದರೆ 310 ರೂಪಾಯಿ, 620 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ ಸ್ನೇಹಿತರೆ. ಚಿಕ್ಕ ಚಿಕ್ಕದು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 700 ರೂಪಾಯಿಗೆ 50 ಕೆಜಿ. ಅದಕ್ಕಿಂತ ಸ್ವಲ್ಪ ಮಿಕ್ಸ್, ಚಿಕ್ಕದು ದಪ್ಪ ಈ ರೀತಿ ಇದ್ದಿದ್ದು. ಒಂದು ಕ್ವಿಂಟಲ್ ನೋಡೋದಾದರೆ 1400 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 920 ರೂಪಾಯಿಗೆ 50 ಕೆಜಿ, 1840 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1100 ರೂಪಾಯಿಗೆ 50 ಕೆಜಿ, 2200 ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಹರಾಜದಲ್ಲಿ ಏನೇನು ರೇಟ್ ಆಗಿದೆ ಅದನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 850, 1700 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಎಷ್ಟು ಚೆನ್ನಾಗೈತಿ, ಕೆಂಪು ದಪ್ಪ ಈ ರೀತಿ ಇರಬೇಕು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. 1050 ರೂಪಾಯಿಗೆ 50 ಕೆಜಿ, 2100 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ. 50-50 ಕೆಜಿ ಪಾಕೆಟು ಯಾವ ರೀತಿ ಇಕ್ಕಿದ್ದಾರೆ. ಮತ್ತು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟ್ 1140 ರೂಪಾಯಿಗೆ 50 ಕೆಜಿ, 2280 ರೂಪಾಯಿಗೆ ಇವತ್ತು ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗ್ಯದ. ಮತ್ತು ಬಿಜಾಪುರದಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 870, 1100, 1500, 1900, 2000 ರೂಪಾಯಿ, 2200 ರೂಪಾಯಿ ತನಕ ಇವತ್ತು ನಡೆದಿದೆ ನೋಡಿ ಸ್ನೇಹಿತರೆ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬಿಜಾಪುರ. ಬಿಜಾಪುರ ಮಾಲು ಜಾಸ್ತಿ ಈರುಳ್ಳಿ ಬೆಂಗಳೂರಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ ಸ್ನೇಹಿತರೆ. ಈರುಳ್ಳಿ ಬೆಲೆ ನೋಡಿ ಯಾವ ರೀತಿ ಈ ಮಾರ್ಕೆಟಲ್ಲಿ ಕೆಳಗಡೆ ಹಾಕಿದ್ದಾರ, ಜನ ನಿಂತ್ಕೊಂಡಾರ, ಹರಾಜು ಮಾಡ್ತಾ ಇದ್ದಾರೆ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋಣ ಬನ್ನಿ. 750 ರೂಪಾಯಿಯಿಂದ 2400 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಟಾಪ್ ರೇಟ್. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ 950, 1040, 1800, 2000 ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಮಧ್ಯಮ ಈ ರೇಟ್ ಆಗಿದೆ. ಮತ್ತು ಟಾಪ್ ರೇಟ್ ನೋಡೋದಾದರೆ 2400 ರೂಪಾಯಿ.
ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿ, 1320, 1570, 1900, 2000 ರೂಪಾಯಿಗೆ ಇವತ್ತು ಟಾಪ್ ರೇಟ್. ಮೈಸೂರು ಸೂಪರ್ ಮಾರ್ಕೆಟ್ ಬಂಡಿಪಾಳ್ಯಲ್ಲಿ ಇರುವಂಥ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಆನಿಯನ್ ರೇಟ್. ತಾವು ಈ ವಿಡಿಯೋ ಪೂರ್ತಿ ನೋಡ್ತಾ ಇದ್ದೀರಿ, ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ಸ್ವಲ್ಪ ಇದೆ, ಪೂರ್ತಿ ವಿಡಿಯೋ ನೋಡಿ. ಬೆಳಗಾವಿಯಲ್ಲಿ ನೋಡೋದಾದರೆ 560 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿ, 1200, 1600, 2100 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ 2100 ರೂಪಾಯಿ. ಬೆಳಗಾವಿ ಮಾರುಕಟ್ಟೆಯಲ್ಲಿ ಇವತ್ತಿನ ಒಂದು ರೇಟ್ ಕಮ್ಮಿ ಆಗ್ಯದಂತ ಅನ್ಬೋದು. ಹೋದ ವಾರಲ್ಲಿ 2300, 400 ರೂಪಾಯಿ ಇತ್ತು. ಈ ವಾರ ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 650 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿ, 1400, 1800, 2200 ರೂಪಾಯಿಗೆ ಟಾಪ್ ರೇಟ್. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಹಾಸನದಲ್ಲಿ ಇರುವಂಥ ಆನಿಯನ್ ರೇಟಿಗೆ. ದಪ್ಪ ಚೆನ್ನಾಗಿ ಡ್ರೈ ಒಳ್ಳೆ ಕ್ವಾಲಿಟಿ ಇದ್ದರೆ 2200 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಹಾಸನ್ ಮಾರ್ಕೆಟ್ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಎಲ್ಲ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ನೋಡೋದಾದರೆ ಟಾಪ್ ರೇಟು 2300, 2000, 2100, 2400 ರೂಪಾಯಿ ಬೆಂಗಳೂರು ಯಶವಂತಪುರ ಮಾರ್ಕೆಟ. ಮತ್ತು ದಾಸನಪುರ ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ದಾಸನಪುರ APMC market ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು, ಅಂದರೆ ಚಿಕ್ಕ ಸೈಜು, ಬಹಳಷ್ಟು ಚಿಕ್ಕ. 1030, 1200, 1800, 1450, 2000, 2300, 2600 ರೂಪಾಯಿ ತನಕ ಇವತ್ತು ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ದಾಸನಪುರದಲ್ಲಿ ಇರುವಂಥ ಇವತ್ತಿನ ಒಂದು ವಿಶೇಷ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ದಾಸನಪುರ ಮಾರ್ಕೆಟ್. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ರಾಯಚೂರು ಜಿಲ್ಲೆಯಲ್ಲಿ ನೋಡೋದಾದರೆ 400 ರೂಪಾಯಿಗೆ ಒಂದು, 400 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2100 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ರಾಯಚೂರು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ರಾಯಚೂರು 2100 ರೂಪಾಯಿಗೆ ಟಾಪ್ ರೇಟ್. ಮತ್ತು ಗದಗದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಗದಗದಲ್ಲಿ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು, 920, 1400, 1900, 2300 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಹೋದ ವಾರ ಸ್ವಲ್ಪ ಕಡಿಮೆ ಇತ್ತು, ಈ ವಾರ ಒಂದು 200 ರೂಪಾಯಿ ಎಕ್ಸ್ಟ್ರಾ ಆಗ್ಯದ ಅಂತ ಅನ್ಬೋದು ಇವತ್ತು. ಮತ್ತು ನಾಳೆ ಏನು ರೇಟ್ ಆಗ್ತದಂತ ಕಾದು ನೋಡೋಣ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಸ್ನೇಹಿತರೆ. ಮತ್ತು ಬೆಳಗಾವಿ, ಗದಗದಲ್ಲಿ ನೋಡೋಣ. ಗದಗ ಆಯಿತು. ಇನ್ನು ವಿಶೇಷತೆ ಅಂದರೆ ಈ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 550 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿ, 1300, 1650, 2000 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಪ್ರತಿಯೊಂದು ಕಡೆ ಜಿಲ್ಲೆಯಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದ್ದರೆ 2300, 2600 ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ಮಹಾರಾಷ್ಟ್ರ ಅಂದರೆ ಸಾಂಗ್ಲಿಯಲ್ಲಿ ನೋಡೋದಾದರೆ, ಪುಣೆ ಮಾರ್ಕೆಟ್ ಸಾಂಗ್ಲಿ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಆನಿಯನ್ ರೇಟ್ 920, 1100, 1600 ರೂಪಾಯಿಗೆ ಒಂದು ಕ್ವಿಂಟಲು, 2000 ರೂಪಾಯಿ, 2200 ರೂಪಾಯಿ ನಡೆದು ನೋಡಿ ಸ್ನೇಹಿತರೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 2200 ಟಾಪ್ ರೇಟ್ ಇಂದಿನ ಸಾಂಗ್ಲಿ ಮಾರ್ಕೆಟ್. ಮತ್ತು ಸೋಲಾಪುರದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 850 ರೂಪಾಯಿಗೆ ಒಂದು ಕ್ವಿಂಟಲು, 940, 1300, 1700 ರೂಪಾಯಿಗೆ ಒಂದು ಕ್ವಿಂಟಲು, 1700 ರೂಪಾಯಿಗೆ ಒಂದು ಕ್ವಿಂಟಲು, 1900, 2400 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ 2400 ರೂಪಾಯಿ. ತಾವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಈ ರೀತಿ ಇರಬೇಕು, ಕೆಂಪು ಚೆನ್ನಾಗಿ ಡ್ರೈ ಇದ್ದರೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ.